ಜ್ವರ ಬಂದಾಗ ತುಂಬ ಹೆದರ್ಕೊಳ್ಳೋ ಬದಲು ಮನೆಯಲ್ಲೇ ನಾವು ಕೆಲವೊಂದು ಸಿಂಪಲ್ ರೆಮಿಡೀಸ್ಗಳನ್ನು ರೆಡಿ ಮಾಡ್ಕೊಳ್ಬಹುದು. ಇವತ್ತು ಅಂಥದ್ದೇ ಕೆಲವು ಮನೆಮದ್ದುಗಳನ್ನು ಹೇಳ್ತಾ ಇದ್ದೀನಿ, ಜ್ವರ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಹೇಳ್ತಾ ಇದ್ದೀನಿ. ತುಂಬ ಸಿಂಪಲ್ ಆಗಿರೋ ಮನೆಮದ್ದುಗಳು ಯಾವುದು ಅಂತ ತಿಳ್ಕೊಬೇಕಂತ ಹೇಳಿದರೆ ಇವತ್ತಿನ ಈ ವಿಡಿಯೋನ ಪೂರ್ತಿ ನೋಡಿ. ಹಾಗೆ ನೀವು ಯಾರಾದರೂ ಇನ್ನು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಈಗ ಬನ್ನಿ ಮೊದಲನೇದು ಹೇಗೆ ಮಾಡೋದಂತ ನೋಡ್ಕೊಂಬರೋಣ. ಫಸ್ಟಿಗೆ ಒಂದು ಪಾತ್ರೆಗೆ ಒಂದು ಲೋಟ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ನೀರನ್ನು ಹಾಕಿ ನಾನು ಅದನ್ನ ಕುದಿಯೋಕ್ಕೆ ಇಡ್ತೀನಿ. ಇದಕ್ಕೆ ಒಂದು ಹತ್ತರಿಂದ ಹನ್ನೆರಡು ತುಳಸಿ ಎಲೆಗಳನ್ನು ಹಾಕ್ತಾಯಿದ್ದೀನಿ. ಹಾಗೆ ಇದಕ್ಕೆ ಅರ್ಧ ಸ್ಪೂನ್ ಆಗುವಷ್ಟು ಒಣ ಶುಂಠಿ ಪುಡಿನ ಹಾಕ್ತಾಯಿದ್ದೀನಿ. ಇದೀಗ ಚೆನ್ನಾಗಿ ಕುದಿಬೇಕು. ಒಂದು ಕುದಿ ಬರೋ ತನಕ ಗ್ಯಾ ಉರಿ ದೊಡ್ಡ ಇರಬಹುದು. ಆಮೇಲೆ ಸ್ವಲ್ಪ ಸಣ್ಣ ಉರಿಯಲ್ಲಿ ಒಂದೆರಡು ನಿಮಿಷ ಕುದಿಸ್ಬೇಕು ಅದನ್ನು. ಇದು ಚೆನ್ನಾಗಿ ಒಂದೆರಡು ನಿಮಿಷ ಕುದ್ಮೇಲೆ ಅದಕ್ಕೆ ಸ್ವಲ್ಪ ಕೆಂಪು ಕಲ್ಸಕ್ಕರೆನ ಹಾಕ್ತಾಯಿದ್ದೀನಿ. ಲಾಸ್ಟಲ್ಲಿ ಹಾಕಿದರೆ ಸಾಕು. ಕೆಂಪು ಕಲ್ಸಕ್ಕರೆ ಯಾವಾಗಲೂ ದೇಹಕ್ಕೆ ತುಂಬಾ ಒಳ್ಳೆಯದು. ಇನ್ ಕೇಸ್ ಕಫದಿಂದ ಎಲ್ಲ ಆಗಿದ್ದಿದ್ರೆ ನಮಗೆ ಜ್ವರ, ಕೆಲವೊಮ್ಮೆ ಕಫ ಜಾಸ್ತಿ ಆದಾಗ ಕೂಡ ಜ್ವರ ಬರುತ್ತಲ್ವ. ಸೊ ಇನ್ ಕೇಸ್ ಕಫ ಏನಾದರೂ ಒಳಗಡೆ ಗಟ್ಟಿ ಆಗಿದ್ದಿದ್ರೆ ಈ ಕೆಂಪು ಕಲ್ಸಕ್ಕರೆ ತುಂಬ ಮ್ಯಾಜಿಕ್ ಮಾಡುತ್ತೆ. ಇದೀಗ ಚೆನ್ನಾಗಿ ಕುದ್ದಿದೆ, ಸ್ಟವ್ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಸ್ಟವ್ ಆಫ್ ಮಾಡಿಕೊಂಡು ಅದನ್ನು ಸೋಸ್ಕೊಳ್ಬೇಕು ನಾವು ಫಸ್ಟಿಗೆ. ಇದನ್ನು ತುಂಬ ಬಿಸಿ ಏನು ಕುಡಿಬೇಕಂತ ಇಲ್ಲ, ಸ್ವಲ್ಪ ತಣ್ಣಗಾದ ಮೇಲೆ ಕುಡಿಲೂಬಹುದು. ಈಗ ಇದು ಒಂದು ಲೋಟ ಏನಿದೆಲ್ಲ ಇದನ್ನು ಮೂರು ಪಾಲು ಮಾಡಿ ದಿನಕ್ಕೆ ಮೂರು ಟೈಮಲ್ಲಿ ಕುಡಿಬೇಕು. ಒನ್ ಒನ್ ಪಾಲ್ ಒನ್ ಒನ್ ಟೈಮಲ್ಲಿ, ಟೋಟಲಿ ಒಂದು ದಿನಕ್ಕೆ ಒಂದೇ ಲೋಟ, ಆದರೆ ಮೂರು ಸಾರಿ ಮೂರು ಪಾಲು ಮಾಡಿಕೊಂಡು ಕುಡಿದ್ರೆ ಜ್ವರ ಆದಷ್ಟು ಬೇಗ ಗುಣ ಆಗುತ್ತೆ. ಇದರಲ್ಲಿರೋ ತುಳಸಿ, ಒಣಶುಂಠಿ ಹಾಗೆ ಕೆಂಪು ಕಲ್ಸಕ್ಕರೆ ಏನು ಆ್ಯಡ್ ಮಾಡಿದ್ದೀವಲ್ಲ, ಸೊ ಇದರಿಂದೆಲ್ಲ ಆಗಿ ಜ್ವರ ಬೇಗನೆ ಕಡಿಮೆ ಆಗುತ್ತೆ. ಈಗ ಎರಡನೇ ಮನೆಮದ್ದು ಜ್ವರಕ್ಕೆ ಮಾಡೋದು ಹೇಗಂತ ಹೇಳ್ತೀನಿ. ಇದಕ್ಕೆ ಫಸ್ಟಿಗೆ ಒಂದು ಪಾತ್ರೆಗೆ ಮುಕ್ಕಾಲು ಲೋಟ ಆಗುವಷ್ಟು ನೀರನ್ನು ಹಾಕಿದ್ದೀನಿ. ಈ ನೀರನ್ನು ಈಗ ಕುದಿಯೋಕೆ ಇಟ್ಕೊಂಡ್ಬಿಡ್ತೀನಿ. ನೀರನ್ನು ಕುದಿಯೋಕೆ ಇಟ್ಕೊಂಡು ಅದಕ್ಕೆ ಒಂದು ಸ್ಪೂನ್ ಆಗುವಷ್ಟು ಕೊತ್ತಂಬರಿನ ಹಾಕಬೇಕು, ಕೊತ್ತಂಬರಿ ಅಥವಾ ಧನಿಯಾ. ಇದನ್ನು ಈಗ ಚೆನ್ನಾಗಿ ಕುದಿಸ್ಬೇಕು. ಧನಿಯಾ ಕೂಡ ಹಾಗೆ ದೇಹಕ್ಕೆ ತುಂಬ ತಂಪು, ಆದರೆ ಅದರಲ್ಲಿ ತುಂಬ ಮೆಡಿಸಿನಲ್ ಅಂದರೆ ಔಷಧೀಯ ಗುಣಗಳು ತುಂಬಾ ಇದ್ದಾವೆ. ಸೊ ಜ್ವರ ಕಡಿಮೆ ಮಾಡ್ಕೊಳ್ಳೋದಕ್ಕೆ ಈ ಕೊತ್ತಂಬರಿ ನೀರು ತುಂಬಾ ಹೆಲ್ಪ್ ಮಾಡುತ್ತೆ. ಕೊತ್ತಂಬರಿ ನೀರು ಅಂತನಾದರೂ ಹೇಳ್ಬೋದು ನೀವು, ಕೊತ್ತಂಬರಿ ಕಷಾಯ ಅಂತನಾದರೂ ಹೇಳ್ಬಹುದು, ತುಂಬಾ ಹೆಲ್ಪ್ ಮಾಡುತ್ತೆ. ಸೊ ಇದನ್ನು ಕೂಡ ನಾವು ಮಾಡ್ಕೊಳ್ಬಹುದು ಜ್ವರ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ತುಂಬ ಈಸಿಯಾಗಿ ಮಾಡ್ಬೋದು ಇದು. ಇದನ್ನು ಈಗ ಚೆನ್ನಾಗಿ ಕುದಿಯೋಕೆ ಬಿಡ್ತೀನಿ. ಇದು ಒಂದು ಕುದಿ ಬರೋ ತನಕ ಸ್ವಲ್ಪ ದೊಡ್ಡ ಉರಿಯಲ್ಲಿ ಇರಬೇಕು. ಆಮೇಲೆ ಸ್ವಲ್ಪ ಸಣ್ಣ ಮಾಡಿ, ಗ್ಯಾಸ್ ಸಣ್ಣ ಮಾಡಿ ಒಂದೆರಡು ನಿಮಿಷ ಕುದಿಸ್ಬೇಕು. ಮತ್ತು ಇದೀಗ ಸರಿಯಾಗಿ ಕುದ್ದಿದೆ, ಸ್ಟವ್ ಆಫ್ ಮಾಡ್ತೀನಿ. ಇದನ್ನು ಈಗ ಸೋಸ್ಕೊಳ್ಬೇಕು.
ಇದಕ್ಕೆ ನಾನು ಸ್ವಲ್ಪ ಹಾಲನ್ನು ಹಾಕ್ತಾಯಿದ್ದೀನಿ. ಹಾಲು ಹಾಕಿದರೆ ಕೊತ್ತಂಬರಿ ಕಷಾಯ ತುಂಬ ಟೇಸ್ಟ್ ಚೆನ್ನಾಗಿರುತ್ತೆ. ನಿಮಗೆ ಇನ್ನೂ ಟೇಸ್ಟ್ಗೆ ಬೇಕಂದರೆ ಸ್ವಲ್ಪ ಬೆಲ್ಲ ಅಥವಾ ಸ್ವಲ್ಪ ಕಲ್ಸಕ್ಕರೆ ಕೂಡ ಹಾಕ್ಕೊಳ್ಬಹುದು. ಇಲ್ಲ ಆದರೆ ಹೀಗೆ ಮಾಡಿ ಸ್ವಲ್ಪ ಹಾಲು ಹಾಕಿ ಬಿಸಿ ಬಿಸಿಯಾಗೆ ಕುಡಿಬೇಕಿದನ್ನು. ದಿನಕ್ಕೆ ಮೂರು ಸಾರಿ ಕುಡಿಬೇಕಾಗುತ್ತೆ. ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ ಮೂರು ಸಾರಿ ಕುಡಿಬಹುದು, ಸಂಜೆ ಅಥವಾ ರಾತ್ರಿ. ಇದರಿಂದ ನಮಗೆ ಯಾವುದೇ ಸೈಡ್ ಎಫೆಕ್ಟ್ಸ್ ಕೂಡ ಇರೋದಿಲ್ಲ. ಯಾಕಂದರೆ ಧನಿಯಾ ತುಂಬಾ ಒಳ್ಳೆಯದು ನಮ್ಮ ದೇಹಕ್ಕೆ. ಹಾಗಾಗಿ ನಾವು ಈ ಥರ ಏನು ಜ್ವರ ಬಂದಾಗ ಅಷ್ಟೇ ಅಲ್ಲ, ಬೇರೆ ಟೈಮಲ್ಲಿ ಕೂಡ ಕುಡಿದ್ರೆ ಏನೂ ಪ್ರಾಬ್ಲಮ್ ಇರೋದಿಲ್ಲ. ನಮ್ಮ ರೋಗ ನಿರೋಧಕ ಶಕ್ತಿ ಜಾಸ್ತಿ ಮಾಡ್ಕೊಳ್ಳೋದಕ್ಕೆ ಇದು ತುಂಬಾ ಹೆಲ್ಪ್ ಆಗುತ್ತೆ. ನೋಡಿದ್ರಲ್ಲ, ಜ್ವರ ಕಡಿಮೆ ಮಾಡ್ಕೊಳ್ಳೋದಕ್ಕೆ ತುಂಬ ಈಸಿಯಾಗಿರೋ ಮನೆಮದ್ದುಗಳು. ಈ ಹೋಮ್ ರೆಮಿಡಿಗಳನ್ನು ನಾವು ಅಟ್ಲೀಸ್ಟ್ ಯಾವುದಾದ್ರೂ ಒಂದಾದರೂ ಫಾಲೋ ಮಾಡಿದರೆ ನಮಗೆ ಬೇಗ ರಿಸಲ್ಟ್ ಸಿಗ್ಬೋದು. ಜ್ವರ ಕಡಿಮೆ ಆಗೋದ್ರ ಜೊತೆಗೆ ನಮ್ಮ ರೋಗ ನಿರೋಧಕ ಶಕ್ತಿ ಕೂಡ ಜಾಸ್ತಿ ಆಗುತ್ತೆ, ಹಾಗೆ ಬೇರೆ ಬೇರೆ ಪ್ರಾಬ್ಲಮ್ಸ್ಗಳು ಕೂಡ ಸಾಲ್ವ್ ಆಗುತ್ತೆ. ಇವತ್ತು ನಾನಿಲ್ಲಿ ಹೇಳಿರುವಂತಹ ಮನೆ ಔಷಧಗಳು ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ನನ್ನ ManeMaddhu ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹೀಗೆ ನನ್ನ ಎಲ್ಲ ವೀಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡ್ತಾಯಿರಿ. Thank you.